ಸೈನಿಕರೇ, ನುಗ್ಗಿ!
ಧರೆಯಲಿ ದುರುಳತನ ಮಿತಿ ಮೀರಿರುವ ಕ್ಷಣ, ಧರಿಸುತನವ ರೂಪ ಕಳೆದು ಭುವಿಯ ತಾಪ. ಧರೆಯಲಿ ದುರುಳತನ ಮಿತಿ ಮೀರಿರುವ ಕ್ಷಣ, ಧರಿಸುತನವ ರೂಪ ಕಳೆದು ಭುವಿಯ ತಾಪ. ಒಳಿತಿಗೆ ತಾಯಾಗಿ ಕೆಡುಕಿಗೆ ಕಾಳಿಯಾಗಿ, ಒಳಿತಿಗೆ ತಾಯಾಗಿ ಕೆಡುಕಿಗೆ ಕಾಳಿಯಾಗಿ, ಕೊರೆಯುವ ಆದಿಶಕ್ತಿ ಸದಾ ಸುಜನ ಪಾಲೆ, ಮೆರೆಯುವ ದುರ್ಜನರ ಮರ್ದನವೇ ನಿತ್ಯ ಲೀಲೆ.
ಮಾತೆ ದುರ್ಗೆ, ನಿನ್ನಿಂದ ಈ ಜಗತ್ತಿನಲ್ಲಿ ಶಾಂತಿ ಸ್ಥಾಪನೆಯಾಗಿದೆ. ರಕ್ತಸಿಕ್ತವಾಗಿದ್ದ ಭೂತಾಯಿ ಮತ್ತೆ ಹಸಿರುಟ್ಟಿದ್ದಾಳೆ, ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾಳೆ. ನಿನ್ನನ್ನು ಬಿಟ್ಟರೆ ಇನ್ಯಾರೂ ದುರ್ಗಮಾಸುರನನ್ನು ಸಂಹರಿಸಲು ಸಾಧ್ಯವಿರಲಿಲ್ಲ. ನಾವೆಲ್ಲರೂ ನಿನಗೆ ಋಣಿಯಾಗಿದ್ದೇವೆ.
ಇದು ಕೇವಲ ಅಸುರನೊಬ್ಬನ ವಧೆಯಲ್ಲ, ನಿನ್ನೊಳಗೆ ಅಡಗಿರುವ ಶಕ್ತಿಯ ಅರಿವು. ಈ ಜಗತ್ತನ್ನು ಕಾಯಲು ಜಗನ್ಮಾತೆ ಇದ್ದಾಳೆ ಎಂಬ ಭರವಸೆ ಎಲ್ಲರಲ್ಲೂ ಮೂಡಿದೆ. ನಿನಗೆ ಅನಂತ ಅನಂತ ಧನ್ಯವಾದಗಳು ಮಾತೆ.
ಇದು ಕೇವಲ ನನ್ನಿಂದಲ್ಲ, ನಿಮ್ಮೆಲ್ಲರಿಂದ. ಇದು ನನ್ನಿಂದಲೇ ಆಗಬೇಕಾದ ಕಾರ್ಯವೆಂದು ಮೊದಲಿನಿಂದಲೂ ನನ್ನನ್ನು ಸಿದ್ಧಗೊಳಿಸಿದವರು ನನ್ನ ಸ್ವಾಮಿ. ನನ್ನ ಬೆಂಬಲಕ್ಕೆ ನಿಂತವರು ನೀವೆಲ್ಲರೂ. ನನ್ನನ್ನು ಭಕ್ತಿಯಿಂದ ಸ್ಮರಿಸಿದ ನನ್ನ ಭಕ್ತರು ಎಲ್ಲರೂ ಈ ವಿಜಯದ ಹಾದಿಯಲ್ಲಿ ಜೊತೆ ನಡೆದಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ಆಭಾರಿ.
ಗೆಲುವಿನ ಕೀರ್ತಿಯನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುವ ಕರುಣಾಮಯಿ ನೀನು. ದುರ್ಗಮಾಸುರನ ಅಂತ್ಯದಿಂದ ಶಾಂತಿ ನೆಲೆಯಾಗಿದ್ದು ನಿಜ. ಅದರೊಂದಿಗೆ ಇನ್ನೊಂದು ಮಹತ್ವದ ಕಾರ್ಯವಾಗಬೇಕಾಗಿದೆ ಮಾತೆ. ನಿಮ್ಮಿಂದಲೇ ಆಗಬೇಕಾದ ಕಾರ್ಯ. ಅವನಿಂದಾಗಿ ಈ ಜಗತ್ತಿನಲ್ಲಿ ಮಾಯವಾಗಿದ್ದ ಜ್ಞಾನವನ್ನು ಮರಳಿ ಸ್ಥಾಪಿಸಬೇಕಾಗಿದೆ.
ಹೌದು ಪಾರ್ವತಿ, ನನ್ನನ್ನು ಆ ದುರ್ಗಮಾಸುರನ ಹಿಡಿತದಿಂದ ಬಿಡಿಸಿದ್ದಕ್ಕೆ ನಿನಗೆ ಋಣಿಯಾಗಿದ್ದೇನೆ. ಈಗ ಋಷಿ ಮುನಿಗಳಿಗೆ ಮತ್ತೆ ಜ್ಞಾನದ ಹಂಚಿಕೆಯಾಗಬೇಕು.
ಜ್ಞಾನವಿಲ್ಲದೆ ಜಗವಿಲ್ಲ ದೇವಿ.
ಪಾರ್ವತಿ, ಎಲ್ಲರೂ ಅವರ ಸ್ಥಾನಕ್ಕೆ ಮರಳಿದ್ದಾರೆ. ನಾವು ಕೈಲಾಸಕ್ಕೆ ಹೋಗಬೇಕು. ಅಲ್ಲಿ ನಮ್ಮ ಮಕ್ಕಳು, ನಮ್ಮ ಗಣಗಳು ನಿನಗಾಗಿ ಕಾದಿರುತ್ತಾರೆ.
ಬರುತ್ತೇನೆ ಸ್ವಾಮಿ. ಕೈಲಾಸದ ವಾತಾವರಣಕ್ಕಿಂತಲೂ ಈ ಪ್ರಕೃತಿಯ ವಾತಾವರಣ ಹಿತವೆನ್ನಿಸುತ್ತಿದೆ. ಹರಿಯುವ ನದಿಯೊಂದಿಗೆ, ಹಾರುವ ಹಕ್ಕಿಯೊಂದಿಗೆ ಮಾತನಾಡುವ ಆಸೆಯಾಗಿತ್ತು. ಈ ಯುದ್ಧದ ತಾಪ ಅವುಗಳಿಗೂ ತಾಕಿತಲ್ಲ. ಪ್ರಶಾಂತವಾಗಿ ಹರಿಯಲು ಸಾಧ್ಯವಾಗದೆ, ಹಾರಲು ಸಾಧ್ಯವಾಗದೆ ಪಾಪ ಅದೆಷ್ಟು ತಲ್ಲಣಿಸಿರಬಹುದು. ಇದನ್ನೆಲ್ಲ ಯೋಚಿಸಿದರೆ ನನ್ನ ಮನಸ್ಸು ಮರಗುತ್ತದೆ. ಇಂತಹ ಪರಿಸ್ಥಿತಿಗೆ ನಾವೇ ಪರೋಕ್ಷವಾಗಿ ಕಾರಣರಾದೆವಲ್ಲ ಎನ್ನಿಸುತ್ತದೆ. ಇನ್ನಾದರೂ ಇಂತಹ ದುಸ್ಥಿತಿ ಬಾರದಂತೆ ನಾವು ಎಚ್ಚರ ವಹಿಸಬೇಕು.
ವರ್ತಮಾನವಷ್ಟೇ ಸತ್ಯದೇವಿ. ಆ ಕ್ಷಣದಲ್ಲಿ ಮಾತ್ರ ಬದುಕಬೇಕು. ನಿರೀಕ್ಷೆ ಹೆಚ್ಚಾದಷ್ಟು ನಿರಾಸೆಯಾಗುತ್ತದೆ.
ನಿರೀಕ್ಷೆಗಳೆಂದರೆ ನಾವು ಕಾಣುವ ಕನಸುಗಳಲ್ಲವೇ ಸ್ವಾಮಿ? ಕನಸಿಲ್ಲದೆ ಬದುಕಿದೆಯೇ?
ಕನಸು ಚೂರಾದರೆ ಅದರ ಫಲ ನೋವಲ್ಲವೇ?
ಒಂದು ಕನಸು ಚೂರಾದ ಮೇಲೂ ಇನ್ನೊಂದು ಕನಸು ಕಾಣುವ ಧೈರ್ಯಕ್ಕೆ ಹೆಸರೇ ಬದುಕು. ನಾನು ಕನಸನ್ನು ಕಾಣುತ್ತಲೇ ಇರುತ್ತೇನೆ ಸ್ವಾಮಿ. ಈ ಜಗತ್ತಿನಲ್ಲಿರುವ ನನ್ನೆಲ್ಲ ಮಕ್ಕಳಿಗಾಗಿ ಉತ್ತಮ ಭವಿಷ್ಯದ ಕನಸನ್ನು ಕಾಣುತ್ತೇನೆ.
ಕನಸು ವಾಸ್ತವವು, ಆದರೆ ಒಂದಂತೂ ಪರಮ ಸತ್ಯ. ಈ ಜಗತ್ತಿನಲ್ಲಿ ಸೂರ್ಯ ಚಂದ್ರ ಇರುವವರೆಗೆ, ಹಗಲು ರಾತ್ರಿ ಆಗುವವರೆಗೆ, ಜಗದ್ರಕ್ಷಕ ಜಗನ್ಮಾತೆಯಾಗಿ ನಾವಿಬ್ಬರು ಇರುವವರೆಗೂ ಅನ್ಯಾಯ ಅಧರ್ಮಗಳು ನಡೆಯುತ್ತಲೇ ಇರುತ್ತವೆ. ನೀನು ಇದೇ ರೀತಿ ಮತ್ತೆ ಮತ್ತೆ ಅವತಾರ ಎತ್ತುತ್ತಲೇ ಇರಬೇಕು, ದುಷ್ಟರನ್ನು ಶಿಕ್ಷಿಸುತ್ತಲೇ ಇರಬೇಕು, ಜಗತ್ತನ್ನು ಕಾಯುತ್ತಲೇ ಇರಬೇಕು. ಇದೇ ಜೀವನ ಚಕ್ರದೇವಿ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಓ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಓ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ದೇವಿ, ಜನರ ಆಕ್ರಂದನ ಕೇಳುತ್ತಿದೆಯೇ?
ಹೌದು ಸ್ವಾಮಿ, ಒಬ್ಬೊಬ್ಬರ ಸಮಸ್ಯೆ ಒಂದೊಂದು ರೀತಿ. ಅವರ ಆಕ್ರಂದನ, ಅಳು ನನ್ನ ಕಿವಿಯನ್ನು ಹೊಕ್ಕು ನನ್ನ ಹೃದಯವನ್ನು ಹಿರಿಯುತ್ತಿದೆ. ಅದನ್ನೆಲ್ಲ ಕೇಳುತ್ತಾ ಸುಮ್ಮನೆ ಕುಳಿತಿರಲಾರೆ ಸ್ವಾಮಿ.
ಜಗನ್ಮಾತೆ ನೀನು. ಭಕ್ತರ ಆಕ್ರಂದನ ದೇವರನ್ನು ತಲುಪುವುದು ಸಹಜವಲ್ಲವೇ? ಇಷ್ಟು ದಿನ ಆ ನಿಟ್ಟಿನಲ್ಲಿ ನಿನ್ನ ಏಕಾಗ್ರತೆ ಬೆಳೆದಿರಲಿಲ್ಲ. ಈಗ ನಿಧಾನವಾಗಿ ಎಲ್ಲವೂ ನಿನ್ನನ್ನು ಒಟ್ಟಿಗೆ ತಲುಪುತ್ತಿವೆ. ಆದರೆ ಎಲ್ಲರ ಕಷ್ಟಗಳನ್ನು ನೀನೇ ಪರಿಹರಿಸುವುದು ಅಸಾಧ್ಯ ಪಾರ್ವತಿ.
ಅದೇ ನಮ್ಮ ಕರ್ತವ್ಯವಲ್ಲವೇ ಸ್ವಾಮಿ? ಭಕ್ತರ ಮೊರೆ ಕೇಳಿದ ಮೇಲೂ ನಾನು ಹೋಗದೇ ಇದ್ದರೆ ದೇವರ ಸ್ಥಾನಕ್ಕೆ ಏನು ಬೆಲೆ?
ಅವರನ್ನು ಗಟ್ಟಿಗೊಳಿಸುವ ರೀತಿಯೇ ಆ ಕಷ್ಟಗಳು ದೇವಿ. ಎಲ್ಲ ಕಷ್ಟಗಳಿಗೂ ದೇವರೇ ಪರಿಹಾರ ಕೊಡಲಿ ಎನ್ನುವುದು ಮನುಷ್ಯನ ಸಹಜ ಗುಣ. ಆದರೆ ಕರೆದಾಗಲೆಲ್ಲ ನಾವೇ ಹೋಗುವಂತಿದ್ದರೆ ಎದುರಿಸುವ ಧೈರ್ಯ ಅವರಲ್ಲಿ ಬೆಳೆಯುವುದು ಹೇಗೆ? ಅಲ್ಲದೆ ಕೈಲಾಸದಲ್ಲೇ ನೀನು ಪರಿಹರಿಸಬೇಕಾದ ಸಮಸ್ಯೆಗಳಿವೆ. ಗಣೇಶನ ತುಂಟಾಟದಿಂದ ಏನಾಯಿತೆಂದು ನೋಡಿದೆಯಲ್ಲ.
ಜನರ ಸಂಕಷ್ಟಗಳಿಗೆ ಹೋಲಿಸಿಕೊಂಡರೆ ಇದೊಂದು ಚಿಕ್ಕ ವಿಷಯ. ಕುಮಾರ ಮತ್ತು ಗಣೇಶನಿಗೆ ನಾನು ಹೇಗೆ ತಾಯಿಯೋ ಹಾಗೆ ಈ ಜಗತ್ತಿನ ಮಕ್ಕಳಿಗೂ ನಾನು ತಾಯಿಯೇ. ಇಲ್ಲಿರುವ ಸಮಸ್ಯೆಗಳು ತಾನಾಗಿಯೇ ಬಗೆಹರಿದುಕೊಳ್ಳುತ್ತವೆ. ಆದರೆ ನನ್ನ ಭಕ್ತರಿಗಿರುವ ಎಷ್ಟೋ ಸಮಸ್ಯೆಗಳಿಗೆ ನಾನು ಹೋಗುವುದೊಂದೇ ಪರಿಹಾರ. ನಾನು ಎಲ್ಲೆಡೆ ಇರುತ್ತೇನೆ ಎಂದು ಹೇಳುತ್ತಿಲ್ಲ. ಆದರೆ ಅವರು ಕರೆದಾಗ ನಾನು ಅವರ ಕೈ ಹಿಡಿಯದೆ ಹೋದರೆ ಅವರು ನಮ್ಮ ಮೇಲಿಟ್ಟಿರುವ ನಂಬಿಕೆಯನ್ನು ಕಳೆದುಕೊಳ್ಳುತ್ತಾರೆ ಸ್ವಾಮಿ.
ಅಗತ್ಯವಿದ್ದಲ್ಲಿ ಹೋಗಬೇಕಾದ್ದು ನಮ್ಮ ಕರ್ತವ್ಯ ನಿಜ. ಆದರೆ ಕೆಲವು ಕಷ್ಟಗಳು ಅವರ ವಿಧಿಲಿಖಿತ, ಅವರದನ್ನು ಅನುಭವಿಸಲೇಬೇಕು. ಮಾನವ ಜನ್ಮದಲ್ಲಿ ಹುಟ್ಟಿದ ಮೇಲೆ ಅವರು ಸಾಗುವ ದಾರಿಯೇ ಅದಾಗಿರುತ್ತದೆ. ಪ್ರಯತ್ನಗಳಿಂದ ಅವರು ಪಾಠ ಕಲಿಯುತ್ತಾರೆ. ಮುಂದಿನ ಜನ್ಮಗಳಿಗೆ ಆ ಅನುಭವದ ಆಧಾರ.
ನಿಮ್ಮ ಮನೆ ಹೊರಗಡೆ ಒಂದಷ್ಟು ಆಹಾರ ಪದಾರ್ಥಗಳನ್ನ ಇಟ್ಟಿದ್ದೀನಿ, ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ.
ನೀವಿಷ್ಟು ಸಹಾಯ ಮಾಡಿದ್ದು ಹೆಚ್ಚೆ ಪಾರ್ವತಿ. ಮತ್ತೇನಕ್ಕೆ ಇದನ್ನೆಲ್ಲ ತರೋದಕ್ಕೆ ಹೋದ್ರಿ? ಯಾವ ಜನ್ಮದಲ್ಲಿ ನನಗೆ ಅಕ್ಕ ಆಗಿದ್ರೋ ಏನೋ, ಈಗ ಬಂದು ನಮ್ಮನ್ನೆಲ್ಲ ಕಾಪಾಡ್ತಿದ್ದೀರಾ.
ಕರ್ದಾಗ ಬರೋದು ನನ್ನ ಕರ್ತವ್ಯ ಅಲ್ವಾ ತಾಯಿ? ಆದ್ರೆ ಎಲ್ಲ ಕಷ್ಟಗಳಿಗೂ ನಾನೇ ನಿಮ್ಮ ಜೊತೆ ಇರಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪ್ರಯತ್ನಗಳನ್ನ ನೀವು ಮಾಡಲೇಬೇಕು, ಸರಿನಾ? ದೇವಮ್ಮ, ಚೆನ್ನಪ್ಪ, ನಿಮ್ಮ ಪ್ರಯತ್ನಗಳಿಂದ ಗೆಲ್ಲಕ್ಕಾಗದಿರೋ ಸಮಸ್ಯೆ ಏನಾದರೂ ಇದ್ರೆ ನನ್ನನ್ನು ಕರೀರಿ, ನಾನಿನ್ ಬರ್ತೀನಿ.
ನಿಮ್ಮ ಹೆಸರು ಅವರಿಗೆ ಗೊತ್ತಾಯ್ತು?
ನೀನು ಹೇಳಲಿಲ್ವಾ?
ಅಮ್ಮ ತಾಯಿ ಜಗನ್ಮಾತೆ,
ದೇವಮ್ಮ, ದೇವಮ್ಮ, ಇವಾಗ ಬಂದಿದ್ದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಪಾರ್ವತಿನೇ, ಜಗನ್ಮಾತೆ.
ತಾಯಿ ಪಾರ್ವತಿ.
ನಾರಾಯಣ ನಾರಾಯಣ. ಮಹಾದೇವ, ಮಧ್ಯೆ ಮಾತಾಡುತ್ತಿರುವುದಕ್ಕೆ ಕ್ಷಮಿಸಿ. ಇಲ್ಲಿರುವ ಸಮಸ್ಯೆ ನಿಮಗೆ ಕಾಣುತ್ತಿಲ್ಲ. ಅವರು ಶಿವಭಕ್ತಿಯ ಹಿಂದೆ ಅಡಗಿ ನಿಂತಿದ್ದಾರೆ. ಅವರ ನಿಜವಾದ ಸ್ವಭಾವ ಹೊರಗೆ ಕಾಣದಂತೆ ಶಿವಭಕ್ತಿಯೇ ಅವರನ್ನು ಕಾಯುತ್ತಿದೆ. ಭಕ್ತರ ಮೇಲಿರುವ ನಿಮ್ಮ ಅಪಾರ ಗೌರವ, ಪ್ರೀತಿಯನ್ನು ಅರಿತಿದ್ದಾರೆ.
ಇಲ್ಲ ನಾರದರೆ, ಅಕಾರಣವಾಗಿ ಎಲ್ಲ ವಿಚಾರಕ್ಕೂ ತಲೆ ಹಾಕಬಾರದು. ಆ ನಗರಗಳನ್ನು ಅವರ ಭದ್ರತೆಗಾಗಿಯೇ ರೂಪಿಸಿಕೊಂಡಿದ್ದಾರೆ. ಅದು ಅವರ ಅಗತ್ಯವಿರಬಹುದು. ಅದನ್ನು ಪ್ರಶ್ನಿಸುವ ಹಕ್ಕು ನಮಗ್ಯಾರಿಗೂ ಇಲ್ಲ. ಅವರಿಂದ ತೊಂದರೆ ಆದಾಗ ಹೇಳಿ, ಆಗ ನಾನು ನಿಮ್ಮ ನಿರ್ಧಾರಗಳಿಗೆ, ಅಭಿಪ್ರಾಯಗಳಿಗೆ ಅಡ್ಡಿಪಡಿಸುವುದಿಲ್ಲ. ಆದರೆ ನಿಮ್ಮ ಭಯದ ಕಾರಣಕ್ಕೆ ಈಗಲೇ ಅವರಿಗೆ ತೊಂದರೆ ಕೊಡುವುದಕ್ಕೆ ನನ್ನ ಅನುಮತಿಯೂ ಇಲ್ಲ. ಪಾರ್ವತಿ, ಇಂತಹ ವಿಚಾರಗಳಲ್ಲಿ ನೀನು ಯಾವ ಆಶ್ವಾಸನೆಯನ್ನು ಕೊಡಬೇಡ. ಅವೆಲ್ಲವೂ ಹುಸಿ ಭರವಸೆಯಾಗುತ್ತವೆ. ನೀವೆಲ್ಲ ಹೊರಡಿ.
ಇಲ್ಲಿಯ ಸ್ಥಿತಿಯನ್ನು ನೀವೆಲ್ಲ ನೋಡಿದ್ದೀರಲ್ಲ. ಯಾವ ರೀತಿಯಿಂದಲೂ ನಿಮಗೆ ನಾನು ಸಹಾಯ ಮಾಡಲು ಸಾಧ್ಯವಿಲ್ಲ. ನನ್ನನ್ನು ಕ್ಷಮಿಸಿ.
ಗಣೇಶ, ಏನಿದು? ನಾನು ನಿನಗೆ ಬಾಣ ಪ್ರಯೋಗ ಹೇಳಿಕೊಡುತ್ತೇನೆ. ತಪ್ಪಲಿನ ನದಿಯ ಬಳಿಗೆ ಬಾ ಎಂದು ಹೇಳಿರಲಿಲ್ಲವೇ? ನೀನು ನೋಡಿದರೆ ಹೀಗೆ ಇಲ್ಲಿ ಕುಳಿತುಕೊಂಡು ತಿನ್ನುತ್ತಿರುವೆಯಲ್ಲ.
ಅಣ್ಣ, ನಾನು ಬೇಗ ಎದ್ದೆ. ನದಿ ತೀರಕ್ಕೆ ಬರಬೇಕೆಂದೇ ಹೊರಟಿದ್ದೆ. ಆದರೆ ಅಮ್ಮ ಒಳಗೆ ಈ ಉಂಡೆಯನ್ನು ಮಾಡುತ್ತಿದ್ದಳು. ಇದರ ಪರಿಮಳವೋ ನನ್ನನ್ನು ಎಲ್ಲಿಗೂ ಹೋಗಬೇಡ ಬಾ ಎಂದು ಕರೆಯುತ್ತಿತ್ತು. ಆಹಾರಕ್ಕೆ ಗೌರವ ಕೊಡಬೇಕೆಂದು ತಂದೆಯು ಮಾತೆಯು ಸದಾ ಹೇಳುವುದಿಲ್ಲವೇ? ಅದಕ್ಕೆ
ಅದಕ್ಕೆ ನನ್ನನ್ನು ಅಲ್ಲಿ ಕಾಯಲು ಬಿಟ್ಟು ನೀನು ಇಲ್ಲಿ ತಿನ್ನುತ್ತಾ ಕುಳಿತಿರುವೆ. ಒಂದೆರಡು ಉಂಡೆ ತಿಂದು ಬರಲು ಇಷ್ಟು ಸಮಯ ಬೇಕೇ ಬೇಕು?
ಆ ಒಂದೆರಡೆ ಏನು ಹೇಳುತ್ತಿರುವೆ ಅಣ್ಣ? ಎರಡು ಉಂಡೆಗೆ ಯಾರ ಹೊಟ್ಟೆ ತುಂಬುತ್ತದೆ? ಬಿಸಿ ಬಿಸಿ ಉಂಡೆ ನನ್ನ ಕೈ ಸೇರುತ್ತಲೇ ಇರಬೇಕು, ಹಾಗೆ ಹೊಟ್ಟೆಗೆ ಇಳಿಯುತ್ತಲೇ ಇರಬೇಕು. ಆಹಾರದ ವಿಷಯದಲ್ಲಿ ನನಗೆ ದೊಡ್ಡ ಹೊಣೆಗಾರಿಕೆ ಇದೆ. ಇದನ್ನು ಮುಗಿಸದೆ ಏಳಬಾರದೆಂದು ನಿರ್ಧರಿಸಿದ್ದೇನೆ. ಎದ್ದಾಗಿಂದ ತಿನ್ನುತ್ತಲೇ ಇದ್ದೇನೆ. ನೀನು ಬೇಕಾದರೆ ತಿನ್ನು, ಆ ಆದರೆ ಇದರಿಂದ ತೆಗೆದುಕೊಳ್ಳಬೇಡ. ಮಾತೆಯನ್ನು ಕೇಳು, ನಿನಗೂ ಕೊಡುತ್ತಾರೆ.